ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಗುತ್ತಿಗೆದಾರರು ಮಾತ್ರ ಹೆಚ್ಚಾದರೆ ಸಾಧ್ಯವಿಲ್ಲ: ಶಾಸಕ ಆರ್. ವಿ ದೇಶಪಾಂಡೆ ಹೇಳಿಕೆ. ಅಭಿವೃದ್ಧಿಗೆ ಎಂದಿಗೂ ಪೂರ್ಣ ವಿರಾಮವಿಲ್ಲ. ಇಲ್ಲಿ ಮೊದಲ ಬಾರಿ ನಾನು ಶಾಸಕನಾಗಿದ್ದಾಗ ಇಲ್ಲಿನ ರಸ್ತೆ, ಮೂಲಭೂತ ಸೌಕರ್ಯಗಳ ಪರಿಸ್ಥಿತಿ ಗಂಭೀರವಾಗಿತ್ತು. ಇದೀಗ ಬಹುತೇಕ ಜನರ ಬೇಡಿಕೆಯಂತೆ ಸಾಕಷ್ಟು ಕೆಲಸ ಮಾಡಿದ್ದೇನೆ. ಜನರು ಕೂಡ ಅಭಿವೃದ್ಧಿಯಲ್ಲಿ ಆಸಕ್ತಿ ತೋರಿಸಬೇಕು. ಗುತ್ತಿಗೆದಾರರು ಮಾತ್ರ ಹೆಚ್ಚಾದರೆ ಸಾಧ್ಯವಿಲ್ಲ, ಜನರ ಕಷ್ಟಕ್ಕೆ ಸ್ಪಂದಿಸುವ ಮೂಲಕ ಕೆಲಸ ಮಾಡಬೇಕು ಎಂದು ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಆರ್. ವಿ ದೇಶಪಾಂಡೆ ಅವರು ಹೇಳಿದರು. ಬುಧವಾರ ಜೋಯಿಡಾದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಜೋಯಿಡಾ ತಾಲೂಕಿನ ಲೋಕೋಪಯೋಗಿ ಇಲಾಖೆಗೆ ಐದು ಕೋಟಿ ಅನುದಾನ ಕೊಡಲಾಗಿದೆ. ಜಿಲ್ಲಾ ಪಂಚಾಯತ್ ಇಂಜಿನಿಯರಿಂಗ್ ಇಲಾಖೆಗೆ ಒಂದು ಪಾಯಿಂಟ್ ಎಪ್ಪತ್ಮೂರು ಕೋಟಿ ರೂಪಾಯಿ ಅನುದಾನ, ಮುಜರಾಯಿ ಇಲಾಖೆಗೆ ಹತ್ತೊಂಬತ್ತು ಲಕ್ಷ, ಅಲ್ಪಸಂಖ್ಯಾತ ಇಲಾಖೆಗೆ ಹದಿಮೂರು ಲಕ್ಷ, ಶಿಕ್ಷಣ ಇಲಾಖೆಗೆ ಇಪ್ಪತ್ತೈದು ಲಕ್ಷ ಅನುದಾನದ ಕಾಮಗಾರಿ ಆಗಿದೆ. ಜೋಯಿಡಾ ತಾಲೂಕಿನಲ್ಲಿ ಸಾವಿರದ ಐದುನೂರು ಮನೆಗಳ ಅವಶ್ಯಕತೆ ಇದೆ. ಇದರಲ್ಲಿ ಐದುನೂರು ಮನೆಗಳನ್ನು ಮೊದಲ ಹಂತದಲ್ಲಿ ಕೊಡುತ್ತಿದ್ದೇನೆ ಎಂದರು. ಕರ್ನಾಟಕದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಎಲ್ಲ ಪ್ರಯತ್ನ ಮಾಡಿದೆ. ನಮ್ಮ ಕಡೆಯಿಂದ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಕಳುಹಿಸಲಾಗಿದೆ. ಕುನ್ಬಿಗಳ ಜೀವನ ಪದ್ಧತಿ, ಸಂಸ್ಕೃತಿಯ ಬಗ್ಗೆ ಅಧ್ಯಯನ ಮಾಡಿ ವರದಿ ಕೂಡ ಮಾಡಲಾಗಿದೆ. ಕುನ್ಬಿಗಳ ಎಸ್ಟಿ ಸೇರ್ಪಡೆ ಮಾಡುವ ಎಲ್ಲ ಅರ್ಹತೆ ಇದ್ದು, ಕೂಡಲೇ ನಾನು ಕುನ್ಬಿಗರಿಗೆ ಮೀಸಲಾತಿ ನೀಡುವ ಬಗ್ಗೆ ಭಾರತ ಸರ್ಕಾರದ ಮೇಲೆ ಒತ್ತಾಯ ಹೇರುತ್ತೇನೆ ಎಂದು ಹೇಳಿದರು. ಜೋಯಿಡಾ ತಾಲೂಕಿನ ಗಣೇಶಗುಡಿಯಲ್ಲಿ ಸೋಪಾ ಡ್ಯಾಂಗೆ ಕಟ್ಟಿರುವ ಹೆಜ್ಜೇನಿಗೆ ಕಳೆದ ವರ್ಷ ಕೆಮಿಕಲ್ ಹೊಡೆದು ಸಾಯಿಸಲಾಗಿತ್ತು. ಈ ವರ್ಷ ಮತ್ತೆ ಅದನ್ನು ತೆಗೆದು ಕೆಮಿಕಲ್ ಹೊಡೆಯುವ ಪ್ರಯತ್ನ ನಡೆಯುತ್ತಿರುವ ಬಗ್ಗೆ ಗಮನಕ್ಕೆ ತಂದಾಗ ಕೆಪಿಸಿ ಗಣೇಶಗುಡಿ ಚೀಫ್ ಇಂಜಿನಿಯರ್ ಅವರಿಗೆ ಫೋನ್ ಮೂಲಕ ಸಂಪರ್ಕಿಸಿ ಅನಾದಿ ಕಾಲದಿಂದ ಇಲ್ಲಿರುವ ಹೆಜ್ಜೇನಿಗೆ ತೊಂದರೆ ಕೊಡಬೇಡಿ, ಅದನ್ನು ಸಾಯಿಸುವ ಕೆಲಸ ಮಾಡಬೇಡಿ ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಹಳಿಯಾಳ ಜೋಯಿಡಾ ಶಾಸಕ ಆರ್. ವಿ ದೇಶಪಾಂಡೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿನಯ್ ದೇಸಾಯಿ, ಕಿಸಾನ್ ಕಾಂಗ್ರೆಸ್ ರಾಜ್ಯ ಕಾರ್ಯದರ್ಶಿ ರವಿ ರೇಡ್ಕರ್, ಕೆಪಿಸಿಸಿ ಸದಸ್ಯ ಸದಾನಂದ ದಬ್ಗಾರ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಸಂಜಯ್ ಹನ್ಬರ್ ಮುಂತಾದವರು ಉಪಸ್ಥಿತರಿದ್ದರು.
ಇಲ್ಲಿ ಬಹಳ ಗಂಭೀರವಾದ ಪರಿಸ್ಥಿತಿ.
ನಾನು ಮೊದಲನೇ ಬಾರಿ ಶಾಸಕ ಆಗಿ ನಿಂತಾಗಿಲ್ಲೇ ಗಾಡಿದಾಗ ಎಷ್ಟು ಕಾಲು ಹಿಡಿದು ಮಾಡಿದ್ರೆ ನನಗೆ ಗೊತ್ತಿಲ್ಲ. ಕೋರ್ಟ್ ಮ್ಯಾಗ ಹೋಗ್ಬೇಕಲ್ಲ, ಕೋರ್ಟ್ ಕೊಡೋದಿಲ್ಲ ಅಂದ್ರೆ ಹೋಗ್ತಿದ್ದಿಲ್ಲ. ಎಲ್ಲ ಜನರ ಮನೆ, ಏಯ್ಟಿ ನೈಂಟಿ ಪರ್ಸೆಂಟ್ ಜನರ ಮನೆ. ಮೈನಾರಿಟಿ ಕಡಿಮೆ ಅದಾರ, ಎಸ್ ಸಿ ಕಮ್ಮಿ ಅದಾರ, ಎಸ್ ಟಿ ಕಡಿಮೆ ಅದಾರ. ಹಾಗಾಗಿ ಮನೆ ಕೊಟ್ಟೆ ಹೋಗಿಲ್ಲ, ಮೂವತ್ತು ಮನೆ ಕೊಟ್ಟೆ. ಅದರಿಂದ ಐದು ಎಸ್ ಸಿ ಹೋಗ್ತದೆ, ಎಸ್ ಟಿ ಹೋಗ್ತದೆ, ಮೈನಾರಿಟಿ ಹೋಗ್ತದೆ, ಜನರೆಲ್ಲ ಹದಿನೈದು ಸಿಗ್ತದೆ. ಈ ಬಾಕಿ ಎಲ್ಲ ಮನೆ ಮೇಲೆ ಸರೆಂಡರ್ ಮಾಡಿದ್ರು. ಯಾವ ಪಂಚಾಯತ್ ಇರ್ಬೇಕಲ್ಲ ತಗೊಳ್ಳಿಕ್ಕೆ. ಭಾಳ ಮೊನ್ನೆ ನಮಗೊಂದು ಚಾರ್ಟ್ ಕಡಿಮೆ ಮೀಟಿಂಗ್ ಆಯ್ತಲ್ಲ, ಒಳ್ಳೆ ಚಾರ್ಟ್ ಮಾಡಿದ್ರು, ಹಾಂ ಮಾಡಿ ಕೊಟ್ಟಿದ್ರು. ನಾನು ಈಗ ಕೂತು ನೋಡಿದೆ ಒಂದು ಎರಡು ತಾಸು ತಲೆ ಓಡಿಸ್ಲಿಕ್ಕೆ ಆಗಿಲ್ಲ ನನಗೆ. ಸೊ ಜೋಡ ತಾಲೂಕು ಐದುನೂರು ಮನೆ ಮೊದಲೇ ಹಂತದಲ್ಲಿ ಕೊಡ್ತಾ ಇದ್ದೇನೆ, ಐದುನೂರು ಮನೆಗಳು ಕೊಡ್ತಾ ಇದ್ದೇನೆ ನಾವು. ಆ ಪಂಚಾಯತ್ ನಾವು ಕೊಡ್ತೇವೆ. ಅದ್ರ ನಂತರ ಯಾರು ಅವ್ರು ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಮಾಡ್ಕೊಳ್ತಾರೆ. ಮುಂದೆ ಹ್ಯಾಂಗೆ ಪ್ರಾಬ್ಲಮ್ ಬರ್ತದೆ ಅದು ನೋಡ್ಕೊಳ್ತೀನಿ. ಎಲ್ಲ ಜನರೆಲ್ಲ ಕೊಟ್ಟರೆ ಹ್ಯಾಂಗೆ ಕೊಡಕ್ಕೆ ಬರ್ತದೆ? ಎಸ್ ಸಿ ಎಸ್ ಟಿ ಎಲ್ಲ ಅವ್ರಿಗೂ ಸಿಗ್ಬೇಕು, ಎಲ್ಲ ಅವರು ಮೈನಾರಿಟಿ ಅವ್ರಿಗೂ ಸಿಗ್ಬೇಕಲ್ಲ. ಪಂಚಾಯತ್ ಏನು ಮಾಡಕ್ ಬರೋದಿಲ್ಲ, ಅವ್ರು ಮನೆ ಕೊಟ್ಟ ನಂತರ ಕಂಪಲ್ಸರಿ ಅವರು S C S T minority ಕೊಟ್ಟ ಜನರು ಹೋಗ್ಬೇಕು. ಅದು ಮಾಡ್ತೇವೆ.
ಟ್ರೈಬಲ್ ಈಕೋ ಶಾಪ್ ನೂರು ಪರ್ಸೆಂಟ್ ಶುದ್ಧ ಗೃಹ ಬಳಕೆ ವಸ್ತುಗಳು ಮತ್ತು ಆಯುರ್ವೇದಿಕ್ ಔಷಧಿಗಳು ರಾಜ್ಯ, ದೇಶ, ವಿದೇಶಗಳಲ್ಲಿ ವಿತರಣೆಯಾಗುತ್ತಿರುವ ಏಕೈಕ ಅಂಗಡಿ ದಾಂಡೇಲಿ ಗಣೇಶ್ ಗುಡಿ ಮತ್ತು ಗೋಕರ್ಣದಲ್ಲಿ ಲಭ್ಯವಿದೆ. ಕೆಲವೊಂದು ಆಯುರ್ವೇದ ಔಷಧಿಗಳ ಮೇಲೆ ರಿಯಾಯಿತಿ ದರ ಮತ್ತು ಮನಿ ಬ್ಯಾಕ್ ಗ್ಯಾರಂಟಿ ಇರುತ್ತದೆ. ಈಗಲೇ ಸಂಪರ್ಕಿಸಿ. ವಿಳಾಸ: Tribal Eco Shop, J N Road, Dandeli. ದೂರವಾಣಿ ಸಂಖ್ಯೆ nine four eight one four four eight four four five two ಮತ್ತು ವೆಬ್ಸೈಟ್ ವಿಳಾಸ W W W dot tribal eco shop dot com. ಇಂದೇ ಸಂಪರ್ಕಿಸಿ, ಇದರ ಪ್ರಯೋಜನ ಪಡೆಯಿರಿ.
ನಮ್ಮ ಶಾಪ್ ಹೆಸರು ಟ್ರೈಬಲ್ ಎಕೋ ಶಾಪ್ ಅಂತ.
ಇಲ್ಲಿ ಇಲ್ಲೇ ನಿಮ್ಗೆ ಪ್ರಾಡಕ್ಟ್ ಕಾಣಿಸಿದೆ, ಇದೆಲ್ಲ home made products, Ayurveda medicines. ಇಲ್ಲಿರೋ ಏಯ್ಟಿ ಪರ್ಸೆಂಟ್ ಪ್ರಾಡಕ್ಟ್ಸ್ ನಾವು ನಮ್ಮ ಆ, ಗುಡಿ ಕೈಗಾರಿಕೆಯಲ್ಲಿ ರೆಡಿ ಮಾಡ್ತೀವಿ. ಆ, ಇಲ್ಲಿರುವಂತ ಪ್ರಾಡಕ್ಟ್ಸ್ ಅಲ್ಲಿ ನಿಮಗೆ ಕೆಲವೊಂದು ನಾವು ಪ್ರಾಡಕ್ಟ್ಸ್ ಗೆ ಹೇರ್ ಫಾಲ್ದು, ಪೇನ್ ಆಯಿಲ್, ಡ್ಯಾಂಡ್ರಫ್ಗೆ ಆ ತರ ಪ್ರಾಡಕ್ಟ್ ಎಲ್ಲ ನಾವು ಮನಿ ಬ್ಯಾಕ್ ಗ್ಯಾರಂಟಿ ಕೂಡ ಕೊಡ್ತೀವಿ. ಪ್ರಾಡಕ್ಟ್ಸ್ ಎಲ್ಲ ನಾವೇ ಮಾಡೋದ್ರಿಂದ ಪ್ರಾಡಕ್ಟ್ ಕ್ವಾಲಿಟಿ ಮೇಲೆ ನಾವು ಗ್ಯಾರಂಟಿನ ಕೊಡ್ತೀವಿ. ಹಂಗೇನೆ ನಮ್ ಶಾಪ್ ಬಂದ್ಬಿಟ್ಟು ದಾಂಡೇಲಿ ಗಣೇಶ್ ಗುಡಿ ಇಳುವ, ಹಾಗೇನೆ ಗೋಕರ್ಣ ಓಂ ಬೀಚ್ ಅಲ್ಲಿ ಇದೆ. ಈ ತರ ನಮ್ದು ಮೂರ್ ಶಾಪ್ಗಳು ಇವೆ. ಯಾರೆಲ್ಲ ಶಾಪಿಗೆ ಬರೋದು ಇದೆ ಅವರು ದಾಂಡೇಲಿ ಇಳುವ ಅಥವಾ ಗಣೇಶ್ ಗುಡಿ, ಇಲ್ಲ ಅಂದ್ರೆ ಆ, ಗೋಕರ್ಣ ಶಾಪ್ ಅಲ್ಲಿ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ನಮ್ಗೆ ವೆಬ್ಸೈಟ್ ಥ್ರೂ ಆರ್ಡರ್ ಮಾಡಿದ್ರೆ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ನಾವು ಕೊರಿಯರ್ ಗಳನ್ನ ಕಳಿಸ್ಕೊಡ್ತೀವಿ. ನೀವು ವೆಬ್ಸೈಟ್ ಅಲ್ಲಿ ಆರ್ಡರ್ನ ಮಾಡ್ಬೋದು. W W dot tribal eco shop dot com ಅಂತ ವೆಬ್ಸೈಟ್ ಕೂಡ ಇದೆ.